ಕಾಲು ಜಾರಿ ಬಿದ್ದಂತಹ hd revanna ಇದೀಗ ICUನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಈ ಒಂದು ವಿಚಾರ ತಿಳಿದ ತಕ್ಷಣ hd kumaraswamy ಅವರು ಕಾಲ್ ಮಾಡಿ ಮಾತನಾಡಿದ್ದಾರೆ. ಸೊ ಏನ್ ಮಾತನಾಡಿದ್ರು, ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿ ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. hd revanna ಅವರು ಇದೀಗ ಏನು ತುಂಬಾ ತೊಂದರೆಯಿಂದ ಅನುಭವಿಸಿದ್ರು, ಆ ಒಂದು ತೊಂದರೆಯಿಂದ ಇದೀಗ ಆಚೆ ಬಂದಿದ್ದಾರೆ. ಯಾವುದಪ್ಪ ಆ ತೊಂದರೆ ಅಂದ್ರೆ, hd revanna ಅವರು ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಆಗಿದ್ರು. ಸೊ ಸದ್ಯ ಇದೀಗ ಅವರಿಗೆ ಜಾಮೀನು ಸಿಕ್ಕಿ ಅರೆಸ್ಟ್ ಆಗದಂಥ ಸಂದರ್ಭದಲ್ಲಿ ಜಾಮೀನು ಸಿಕ್ಕಿದ ನಂತರ ಇದೀಗ ಆಚೆ ಬಂದಿದ್ದಾರೆ. ಸೊ ಅದೇ ರೀತಿ ಅವರ ಮಕ್ಕಳು ಏನಾದ್ರು hd revanna ಆಗಿರ್ಬೋದು, ಸೊ ಹಾಗೆ hd kumaraswamy ಇವರ ಇಬ್ಬರ ಸಂಬಂಧದಲ್ಲಿ ಇದೊಂದು ಕಪ್ಪು ಚುಕ್ಕಿಯಾಗಿ ಉಳಿದಿದೆ. ಸೊ ಇದೀಗ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಹಾಗೆ ಸೂರಜ್ ರೇವಣ್ಣ ಆಗಿರ್ಬೋದು, ಇವರು ಕೂಡ ಅರೆಸ್ಟ್ ಆಗಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಇದೀಗ ಪೆನ್ಡ್ರೈವ್ ಕೇಸ್ಗೆ ಸಂಬಂಧಿಸಿದಂತೆ ಅರೆಸ್ಟ್ ಆಗಿದ್ದು ಜೈಲಿನಲ್ಲಿ ಇದೀಗ ಇದ್ದಾರೆ. ಸೊ ಸಲಿಂಗ ಕಾಮಿ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಸೂರಜ್ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ ವೀಕ್ಷಕರೇ. ಸದ್ಯ ಇದೀಗ ಜಾಮೀನಿನ ಆಚೆ ಬಂದಿರುವಂಥದ್ದು hd revanna ಅವರು. ಸದ್ಯ ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ನಿನ್ನೆ ದೇವರ ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ ಮಳೆ ಜೋರಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಅವರು ಕಾಲು ಜಾರಿ ಬಿದ್ದು ಸೊಂಟಕ್ಕೆ ಸಣ್ಣ ಪುಟ್ಟ ಪೆಟ್ಟಾಗಿದೆ ಅನ್ನುವ ಮಾಹಿತಿ ಕೂಡ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಈ ವಿಚಾರವನ್ನ ತಿಳಿದ ತಕ್ಷಣ hd kumaraswamy ಅವರು ಕೇಂದ್ರದಿಂದ ಕಾಲ್ ಮಾಡಿ ಏನಾಯ್ತು, ಏನ್ ಬಂದರೂ ಸಂಪೂರ್ಣ ಮಾಹಿತಿಯನ್ನು ಮಾತನಾಡಿದ್ದಾರೆ. ಹುಷಾರಾಗಿ ಓಡಾಡಿ, ಹಾಗೆ ಹೀಗೆ ಸಣ್ಣ ಪುಟ್ಟ ಸಲಹೆಯನ್ನ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಸದ್ಯ ಇದೀಗ ಅವರಿಗೆ hd kumaraswamy ಅವರು ಇದೀಗ ಅಣ್ಣನ ಬಳಿ ಮಾತನಾಡಿದ್ದು ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ. ಸದ್ಯ hd revanna ಅವರ ಒಂದು ಕುಟುಂಬಕ್ಕೆ ಏನೋ ಗೊತ್ತಿಲ್ಲ, ಗ್ರಹಚಾರ ಉಕ್ಕರಿಸ್ಕೊಂಡಿದೆ ಅನ್ಸುತ್ತೆ. ಸೊ ಸಣ್ಣ ಪುಟ್ಟ ಒಂದೊಂದು ಎಡವಟ್ಟುಗಳು, ತಪ್ಪುಗಳು ಆಗ್ತಾನೆ ಇದೆ. ಸೊ ಇವತ್ತು hd revanna ಅವರು ಆಸ್ಪತ್ರೆಯಲ್ಲಿ ICUನಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡಿತಾ ಇದ್ದಾರೆ ವೀಕ್ಷಕರೇ. ಸೊ ಅವರು ಆದಷ್ಟು ಬೇಗ ಆಚೆ ಬರಲಿ ಅನ್ನೋದು ಅವ್ರ ಕಡೆ ಅವರ ಅಭಿಮಾನಿ ಕೂಡ ಕಾಯ್ತಾ ಇದ್ದಾರೆ ಅಲ್ಲಿ ಆಸ್ಪತ್ರೆ ಮುಂಭಾಗ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.